ಇದೆಂತ ಶಾಕ್ ನೀಡಿದ್ರು ಬಿಗ್ ಬಾಸ್! ಗುಂಪು ಗುಂಪು ಎಲಿಮಿನೇಷನ್ ಅಂತೆ, ತಪ್ಪಿಸ್ಕೊಳ್ಳೋಕೆ ಇದೊಂದೇ ದಾರಿಯಂತೆ. Bigg Boss Kannada ಸೀಸನ್ ಹನ್ನೆರಡು ಇನ್ನು ಮೊನ್ನೆಯಷ್ಟೇ ಪ್ರಾರಂಭವಾಗಿದೆ. ಮನೆಯೊಳಗೆ ಕಾಲಿಟ್ಟು ಇನ್ನು ಪೂರ್ತಿಯಾಗಿ ನೋಡೇ ಇಲ್ಲ. ಅಷ್ಟರಲ್ಲೇ ಒಂದು ಸ್ಪರ್ಧಿಗೆ, ಅಂದ್ರೆ ಕುಡ್ಲಾ ಕುವರಿ ರಕ್ಷಿತಾಗೆ ಎಲಿಮಿನೇಷನ್ ಶಾಕ್ ಸಿಕ್ಕಿದೆ. ಆದ್ರೆ ಇಷ್ಟಕ್ಕೆ ಸುಮ್ಮನಾಗದ ಬಿಗ್ ಬಾಸ್ ಎಲಿಮಿನೇಷನ್ ಅನ್ನೇ ಸ್ಟಾರ್ಟಿಂಗ್ ಸ್ಟ್ರಾಟಜಿಯಾಗಿ ಯೂಸ್ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಮೂಡಿದೆ. ಹೌದು, ವೀಕ್ಷಕರಲ್ಲಿ ಈ ಪ್ರಶ್ನೆ ಮೂಡೋದಕ್ಕೆ ಕಾರಣ, ಇನ್ನು ಗೇಮ್ ಸ್ಟಾರ್ಟ್ ಆಗೇ ಇಲ್ಲ, ಆಗ್ಲೇ ಎಲಿಮಿನೇಷನ್ ಜ್ವರ ಕಂಟೆಸ್ಟೆಂಟ್ನ ಎಡಬಿಡದೆ ಕಾಡ್ತಿರೋದು. ಸದ್ಯ ದೊಡ್ಡ ಮನೆಯ ಬಾಸ್ ಮತ್ತೊಂದು ಎಲಿಮಿನೇಷನ್ ಬಗ್ಗೆ ಮಾತನಾಡಿ ಸ್ಪರ್ಧಿಗಳ ನಿದ್ದೆಗೆಡಿಸಿದ್ದಾರೆ. ಇನ್ನು ಒಂದೇ ರಾತ್ರಿ ಕಳೆದು ಫ್ರೆಶ್ ಆಗಿ ಡೇ ಸ್ಟಾರ್ಟ್ ಮಾಡಿದ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಬಿಗ್ ಶಾಕ್ ನೀಡಿದ್ದಾರೆ. ಇನ್ನು ಒಂದು ಸ್ಪರ್ಧಿ ಮನೆಯಿಂದ ಹೊರ ನಡೆದು ದಿನವೇ ಕಳೆದಿಲ್ಲ, ಆಗ್ಲೇ ಮತ್ತೊಂದು ಎಲಿಮಿನೇಷನ್ ಅಂತೆ. ಶೋ ಶುರುವಾಗಿ ಇನ್ನು ಮೂರು ದಿನ ಕೂಡ ಆಗಿಲ್ಲ, ಆಗ್ಲೇ ಮೂರೇ ವಾರಕ್ಕೆ ಫಿನಾಲೆಯಂತೆ. ಒಂದು ಎಲಿಮಿನೇಷನ್ ಅಲ್ಲಿ ಒಬ್ರು ಹೋಗ್ತಾರೆ ಅನ್ಕೊಳ್ಳೋದು ಬೇಡ, ಗುಂಪು ಗುಂಪಾಗಿನೂ ಹೋಗಬಹುದು ಅಂತ ಮೇಲಿಂದ ಮೇಲೆ ಶಾಕ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ ಬಿಗ್ ಬಾಸ್. ಇನ್ನು ಮ್ಯಾಟರ್ ಅನೌನ್ಸ್ ಆಗ್ತಿದ್ದಂತೆ ಸ್ಪರ್ಧಿಗಳು ಕಂಗಾಲಾಗಿದ್ದಾರೆ. ಬಾಸ್ ಒಂದೊಂದೇ ಶಾಕ್ ಕೊಡ್ತಿದ್ರೆ ಒಬ್ರೊಬ್ರು ಕಣ್ಣು ಬಾಯಿ ಬಿಟ್ಟು ಮುಖ ಮುಖ ನೋಡ್ಕೊಳ್ತಿದ್ದಾರೆ. ಇನ್ನ ಕೆಲವರು ಇದೆಂತ ಟ್ವಿಸ್ಟ್ ಗುರು, ಇನ್ನು ಒಂದೇ ಅರಗಿಸಿಕೊಳ್ಳೋಕೆ ಆಗಿಲ್ಲ, ಆಗ್ಲೇ ಮತ್ತೊಂದು ಡೋಸಾ, ಅದು ಕೂಡ ಇಷ್ಟು ದೊಡ್ಡ ಶಾಕ ಅಂತ ಬೆಚ್ಚಿ ಬಿದ್ದಿದ್ದಾರೆ. ಮನೆಗೆ ಎಂಟ್ರಿ ಕೊಟ್ಟು ಕೇವಲ ಎರಡೇ ದಿನ ಆಗಿದ್ರೂ ಆಗ್ಲೇ ಕೆಲವರು ಸಣ್ಣ ಪುಟ್ಟ ವಾಗ್ವಾದ, ಸ್ಟ್ರಾಟಜಿಕ್ ಟಾಕ್, ಕ್ಯಾಲ್ಕುಲೇಷನ್ ಶುರು ಮಾಡಿದ್ದಾರೆ. ಜಂಟಿ ಸ್ಪರ್ಧಿಗಳಾದ ಅಶ್ವಿನಿ ಹಾಗೂ ಅಭಿಷೇಕ್ ಮಾಳು ಹಾಗೂ ಮಲ್ಲಮ್ಮಜ್ಜಿನ ಮುಗ್ಧರು ಅಂತ ಅನ್ಕೊಳ್ಳೋಕಾಗಲ್ಲ, ತುಂಬಾ ಸ್ಮಾರ್ಟ್ ಇದ್ದಾರೆ ಅಂತ ಮನೆಯ ಸ್ಪರ್ಧಿಗಳ ಸಾಮರ್ಥ್ಯದ ಬಗ್ಗೆ ಕಣ್ಣಲ್ಲೇ ಅಳತೆ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ತಾವು ಲಗೇಜ್ ಇಟ್ಟು ಫಿಕ್ಸ್ ಮಾಡ್ಕೊಂಡಿದ್ದ ಬೆಡ್ ಮೇಲೆ ಇನ್ನಿಬ್ರು ಜಂಟಿ ಸ್ಪರ್ಧಿಗಳಾದ ಡಾಗ್ ಸತೀಶ್, ಚಂದ್ರಪ್ರಭಾ ಸೆಟಲ್ ಆಗಿದ್ದನ್ನ ನೋಡಿ ಅಭಿಷೇಕ್ ಕೋಪ ಬಂದ್ರೂ ಕೂಡ ಲಾಜಿಕ್ ಮಾತನಾಡಿ ಅಲ್ಲಿಂದ ಎಬ್ಬಿಸೋ ಪ್ರಯತ್ನ ಮಾಡಿದ್ರು. ಇತ್ತ ಇನ್ನೊಂದು ಜಂಟಿ ಜೋಡಿ ಗಿಲ್ಲಿ ನಟ ಕಾವ್ಯ ಪೈಕಿ ಕಾವ್ಯ ಒಬ್ರೇ ಕ್ಲೀನಿಂಗ್ ಮಾಡಿ ಸುಸ್ತಾಗಿದ್ರೆ ಗಿಲ್ಲಿ ಕಾಮಿಡಿ ಮಾಡ್ಕೊಂಡು ಹಾಡು ಡ್ಯಾನ್ಸು ಮಾಡ್ಕೊಂಡು ಮ್ಯಾನೇಜ್ ಮಾಡಿದ್ದು ಕಂಡುಬಂತು. ಬಿಗ್ ಬಾಸ್ ಕನ್ನಡದ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ.